ಹೆಸರು ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ದಿನ ಬೆಳಗಾದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಏನಪ್ಪಾ ವಿಚಾರ ಅಂತಂದ್ರೆ, ಇದೀಗ ಸೋಮವಾರ ವಿಚಾರಣೆಗೆ ಬರದಿದ್ರೆ ಬಂಧನ ಫಿಕ್ಸ್ ಆಗುತ್ತಾ? ಹಾಗಾದ್ರೆ ಯಾರನ್ನ ಕರೆದಿದ್ದಾರೆ ಹಾಗಾದ್ರೆ ವಿಚಾರಣೆಗೆ, ಏನ್ ಕತೆ ಅನ್ನುವಂಥದ್ದು. ಯಾಕಂದ್ರೆ SIT ಎಷ್ಟೊಂದು ಖಡಕ್ ಆಗಿ ಕಂಡೀಷನ್ ಹಾಕಿ ಒಂದಿಷ್ಟು ನೋಟಿಸ್ ಅನ್ನ ಕೊಟ್ಟಿದೆ ಅಂತಂದ್ರೆ ಇವ್ರೇನ್ ಮೇಲೆ ಯಾವ ರೀತಿಯಾಗಿ ಆರೋಪ ಬಂದಿದೆ, ಏನ್ ಕತೆ ಅನ್ನುವಂಥದ್ದು ಸಹಜವಾಗಿ ಪ್ರಶ್ನೆ ಮೂಡುತ್ತೆ ದೀಪಾ ಇಲ್ಲಿ.
ಹೌದು ಹೌದು ಹೌದು.
ಸೊ ಅದಕ್ಕೋಸ್ಕರ ನೀವೇನಾದ್ರೂ ಹಾಜರಾಗ್ಲಿಲ್ಲ ಅಂತಂದ್ರೆ, ವಿಚಾರಣೆಗೆ ನೀವೇನಾದ್ರೂ ಬರ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತೀವಿ, ಖಡಕ್ ಆಗಿ ಸೂಚನೆ ಕೊಟ್ಬಿಟ್ಟಿದ್ದಾರೆ.
ಹ್ಮ್. ಹೌದು.
ಹಾಗಾದ್ರೆ ಯಾರ್ಯಾರು ಕೊಟ್ಟಿದ್ದಾರೆ, ಏನ್ ಕತೆ ಅದೆಲ್ಲವೂ ಕೂಡ ಗಮನಿಸೋಣ. ಎಸ್, ಬ್ರೇಕಿಂಗ್ ನೋಡಿ, ಧರ್ಮಸ್ಥಳ ಶವಗಳನ್ನ ಏನ್ ಹೂತಿಟ್ಟಿದಾರಲ್ಲ, ಅಲ್ಲಿ ಕೇಸ್ ಮೇಲೆ ಈ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ. ಸೋಮವಾರ ವಿಚಾರಣೆಗೆ ಬರದಿದ್ರೆ ಬಂಧನ ಫಿಕ್ಸಾ? ಹಾಗಾದ್ರೆ ಬುಡೆ ಗ್ಯಾಂಗ್ ನ ನಾಲ್ವರಿಗೆ SIT notice ಅನ್ನ ಕೊಡಲಾಗಿದೆ. ವಿಚಾರಣೆಗೆ ಹಾಜರಾಗದಿದ್ರೆ ಅರೆಸ್ಟ್ ಮಾಡ್ತೀವಿ ಅಂತ ಕಡ್ಡಿ ಮುರ್ದಂಗೆ ಖಡಕ್ ಆಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿಗೆ, ಇಲ್ಲಿ ಜಯಂತ್ಗೆ, ಹಾಗೆ ಗಿರೀಶ್ ಮಟ್ಟಣ್ಣ ಅವ್ರಿಗೆ, ವಿಠಲ್ ಗೌಡಗೆ ಶಾಕ್ ಕೊಟ್ಟಿದ್ದಾರೆ SIT ಅಧಿಕಾರಿಗಳು. ಸೋಮವಾರ ನಾಳಿನ ದಿನ 10 ಗಂಟೆಗೆ, 10:30ಗೆ ಆಫೀಸ್ ತೆಗೆಯುತ್ತೆ, 10:30ಗೆ ಆಫೀಸ್ ತೆಗೆಯುತ್ತೆ, ಬರಲೇಬೇಕು.
ಹ್ಮ್. ಹೌದು ಹೌದು. ಎಸ್.
ಬರ್ಲಿಲ್ಲ ಅಂತಂದ್ರೆ ಅರೆಸ್ಟ್ ಮಾಡ್ಕೊಂಡ್ ಬರ್ತೀವಿ.
ಬಂದಿಲ್ಲ ಅಂತಂದ್ರೆ ನೀವು ಎಲ್ಲಿದ್ದೀರಾ ಅಲ್ಲೇ ನಾವು ಅರೆಸ್ಟ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಹ್ಮ್.
ಯಾಕೆ ಹೇಳಿ? ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು ಧರ್ಮಸ್ಥಳ ವಿರುದ್ಧ.
ಹೌದು, ಇವ್ರ ಹೆಸರು ತಳಕ ಹಾಕೊಂಡಿತ್ತು.
ಆರಂಭದಲ್ಲೇ ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ ದೀಪ, ಇದು ಎಲ್ಲಿಂದ ಎಲ್ಲೂ ತಿರು ಪಡ್ಕೊಂಡ್ಬಿಡ್ತು ಅನ್ನೋದೇ ಗೊತ್ತಾಗ್ಲಿಲ್ಲ.
ಹಾ. ಹೌದು.
ನೋಡಿ, ಈ ಚಿನ್ನಯ್ಯ ಬರ್ತಾನೆ, ಚಿನ್ನಯ್ಯ ಬರ್ತಾ ಇದ್ದಾಗೆ ಒಂದಿಷ್ಟು ಬುರುಡೆ ಹಿಡ್ಕೊಂಡ್ ಬರ್ತಾನೆ, ಬುರುಡೆ ಹಿಡ್ಕೊಂಡ್ ಬಂದ ತಕ್ಷಣ ಆಗುವಂತ ಒಂದಿಷ್ಟು ಬೆಳವಣಿಗೆ ನೋಡ್ರಿ, ಯಾರೋ ಒಬ್ಬ ವ್ಯಕ್ತಿ ಬಂದಿದ್ದಾನೆ ಅಲ್ಲಿ ಬುರುಡೆ ಹಿಡ್ಕೊಂಡು, ಅಲ್ಲಿ ಪಶ್ಚಾತ್ತಾಪ ಪಟ್ಟಿದ್ದಾನೆ ಅವನು.
ಹ್ಮ್. ಹೌದು ಹೌದು ಹೌದು. ಹ್ಮ್. ಹೌದು.
ಒಂದು ರೀತಿಯಾಗಿ ಮಾಸ್ಕ್ ಮ್ಯಾನ್ ರೀತಿಯಾಗಿ ಗುರುತಿಸ್ಕೊಂಡಿದ್ದ ಇದೇ ಚಿನ್ನಯ್ಯ. ಅದಾದ್ಮೇಲೆ ಗೊತ್ತಾಗ್ಬಿಡ್ತು ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಹಂಗ್ ಮಾಡ್ತಾ ಇದ್ದಾರೆ, ಹಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಆರೋಪ ಕೇಳಿ ಬಂತು.
ಎಸ್.
ಸೊ ಇವರು ನಿಜವಾಗ್ಲೂ ಷಡ್ಯಂತ್ರ ಮಾಡಿದಾರೋ ಬಿಟ್ಟಿದ್ದಾರೋ ಒಂದು ನಾಳೆ ವಿಚಾರಣೆ ವೇಳೆ ಗೊತ್ತಾಗುತ್ತೆ.
ಹ್ಮ್. ಹೌದು
ಸೊ ಈಗ ಷಡ್ಯಂತ್ರ ಮಾಡಿದ್ರೆ ಒಂದು ಕಡೆ ಇಷ್ಟೊತ್ತಿಗೆ ಅರೆಸ್ಟ್ ಆಗ್ತಿದ್ರಲ್ಲ ಇವರೆಲ್ಲ ಅರೆಸ್ಟ್ ಆಗ್ತಾ ಇದ್ರಲ್ಲ, ಯಾರ್ಯಾರು ಷಡ್ಯಂತ್ರ ಮಾಡಿದ್ರು?
ಹೌದು. ಹಾ.
ಟಿ ಜಯಂತ್.
ಬಟ್ ಆದ್ರೂ ಕೂಡ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೇಲಿ ಆಶ್ರಯ ಕೊಟ್ಟಿದ್ರು. ಹಂಗ್ ನೋಡಂಗಿದ್ರೆ ವಿಠಲ್ ಗೌಡ ಪರಿಚಯ ಮಾಡ್ಕೊಂಡು ಹೋಗಿ ಅವ್ರಿಗೆ ಪರಿಚಯ ಮಾಡಿಸಿದ್ರು.
ಹಾ, ಹೌದು ಹೌದು,
ಈ ಜಯಂತ್ ಮನೆಯಲ್ಲಿ ಹಲವಾರು ರೀತಿಯಾದಂಥ ಸಭೆ ಮಾಡಿದ್ರು. ಸೊ ಈ ಮತ್ತೆ ಮತ್ತೆ ವಿಚಾರಣೆ ಮಾಡುವಂಥದ್ದು ಅಗತ್ಯ ಇದೆ ಒಂದು ಪ್ರಕರಣದಲ್ಲಿ.
ಹಾ,
ಸೊ ಏನಾಗುತ್ತೆ, ನಾಳೆ 10:30ಗೆ ಬರೋದಕ್ಕೆ ಹೇಳಿದ್ದಾರೆ.
ಎಸ್,
ಒಂದು ವೇಳೆ ಏನಾದ್ರೂ ನೀವು ಹಾಜರಾಗದೇ ಇದ್ರೆ, ಓಕೆ, ನೀವು ತಪ್ಪು ಮಾಡಿಲ್ಲ ಫೈನ್, ತಪ್ಪು ಮಾಡಿದ್ರು ಬಟ್ ನಲ್ಲಿ ಹಾಜರಾಗಬೇಕು.
ಹ್ಮ್ ಹ್ಮ್ ಎಸ್, ಹ್ಮ್
ಹಾಜರಾಗ್ಲಿಲ್ಲ ಅಂತಂದ್ರೆ ನೀವು ಎಲ್ಲಿದ್ದೀರಾ ಅಲ್ಲೇ ಬಂದು ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಜೊತೆ ಜೊತೆಗೆ ನಾಳೆ ನೋಡು ಸಿರಾಜ್, ಈಗ ಸೌಜನ್ಯ ಪರ ಹೋರಾಟಗಾರರು ಏನಿದ್ದಾರೆ ನಾಳೆ ಬೆಳ್ತಂಗಡಿ ಠಾಣೆಗೆ ಹೋಗಿ ತಹಶೀಲ್ದಾರ್ ಹತ್ರ ಮನವಿ ಸಲ್ಲಿಸುವಂತಹ ಕಾರ್ಯಕ್ರಮ ಇದೆ.
ಎಸ್, ಹ್ಮ್
ಜೊತೆಗೆ ಇವ್ರನ್ನೂ ಕೂಡ ಇನ್ವೈಟ್ ಮಾಡ್ಬಿಟ್ಟಿದ್ದಾರೆ, ನೋಟಿಸ್ ಕೊಟ್ಬಿಟ್ಟು ನಾಳೆ ಬರಲೇಬೇಕು ಅಂತ ಹೇಳಿ.
ಓಕೆ, ಹ್ಮ್ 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 ಎಸ್,
ನಿಜಕ್ಕೂ ಒಂದು ರೀತಿಯಾದಂತಹ ಕುತೂಹಲ ಇದು, ಏನಾಗುತ್ತೆ ಅಂತ ಹೇಳಿ.
ಹೌದು. ಈಗ ಸೌಜನ್ಯ ಹೋರಾಟಗಾರರು ನಮಗೂ ಕೂಡ ಹೆಮ್ಮೆ ಇದೆ, ತುಂಬಾ ಖುಷಿ ಇದೆ.
ಹೌದು.
ಹೌದಪ್ಪ, ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅಂತ ಒಂದಿಷ್ಟು ಹೋರಾಟವನ್ನ ಮಾಡಿದ್ರಿ, ತುಂಬಾ ಖುಷಿ ವಿಚಾರ. ಯಾಕಂದ್ರೆ ನಾವು ಕೂಡ ಅದನ್ನೇ ಕಾಯ್ತಾ ಇದ್ದೀವಿ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು.
ನಾವು ನ್ಯಾಯದ ಪರವಾಗಿ, ಯಾರ ಪರವಾಗಿನೂ ಇಲ್ಲ. ಅವ್ರ ಪರವಾಗಿ, ಇವ್ರ ಪರವಾಗಿ, ಅವ್ರು ಹಂಗ್ ಕೊಟ್ರು, ಇವ್ರು ಹಿಂಗ್ ಕೊಟ್ರು, ಇವ್ರು ಸುಟ್ಕೇಸ್ ಬಂತು, ಈ ಚಾನಲ್ಗೆ ಸುಟ್ಕೇಸ್ ಬಂತು, ನಾವು ಅದು ಏನೂ ಕೂಡ ನಮಗೆ ಬೇಕಾಗೂ ಇಲ್ಲ. ನಾವು ಯಾರ ಬಿಡದಲ್ಲೂ ಬದುಕುವಂತ ಜನನೂ ಅಲ್ಲ. ಇಲ್ಲಿ ಮೊದಲನೇದಾಗಿ ನಾವು ಹೇಳ್ತಾ ಇರುವಂತದ್ದು ಏನಪ್ಪಾ ಅಂತಂದ್ರೆ, ಇವ್ರಿಗೆ ಯಾಕೆ ಈಗ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂತ. ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂತಂದಾಗ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತದ್ದು, ಈ ವಾರದ ಒಳಗೆ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಬೇಕಾಗಿದೆ.
ಹೌದು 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 ಈ
ಸೊ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಬೇಕಾಗಿದೆ. ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ಬಿಟ್ಟಿದೆ. ಈ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಾಗ ಸಂಪೂರ್ಣವಾಗಿ ಅಂತಂದ್ರೆ ಚಿನ್ನಯ್ಯ ಎಲ್ಲಿಂದ ಆರಂಭ ಆಯ್ತು, ಸರಿ ಸುಮಾರು 1.5-2 ತಿಂಗಳಾಯ್ತಲ್ವಾ ಈ ಕೇಸ್ ಆರಂಭ ಆಗಿ, ಅಲ್ಲಿಂದ ಹಿಡಿದು ಎಲ್ಲಿವರೆಗೂ ಕೂಡ ಅಂತಂದ್ರೆ ಬಂಗ್ಲೆಗುಡ್ಡ, ಕಲ್ಲೇರಿ, ಬಾಹುಬಲಿ ಬೆಟ್ಟ, ಅವ್ರ ವಿಚಾರಣೆ, ಇವ್ರ ವಿಚಾರಣೆ, ವಿಠಲ್ಗೌಡ ವಿಚಾರಣೆ, ಟಿ ಜಯಂತ್ ವಿಚಾರಣೆ, ಬೆಂಗಳೂರಿನಲ್ಲಿ ವಿಚಾರಣೆ, ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಮಾಹಿತಿಗಳನ್ನ ಸಂಗ್ರಹ ಮಾಡಿದ್ದಾರೆ.
ಹೌದು.
ಸೊ ಕೊನೆಯದಾಗಿ ಸಲ್ಲಿಕೆ ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ.
ಈಗ ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡೋದಕ್ಕೂ ಕೂಡ SIT ಅಧಿಕಾರಿಗಳು ಸಿದ್ಧರಾಗಿದ್ದಾರೆ.
ಓಕೆ, ಸೊ ಹಂಗಾಗಿ ಏನ್ ಮಾಡ್ಬಿಟ್ಟಿದ್ದಾರೆ, ಇವು 4 ಜನರ ಒಂದಿಷ್ಟು ವಿಚಾರಣೆ ಮಾಡಬೇಕು. ಕೊನೆಯದಾಗಿ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಏನು ಬರಬಹುದು, ಯಾಕಂದ್ರೆ ಇತ್ತೀಚಿನ ಗಮನಿಸ್ತಾ ಇದ್ದೀವಿ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವಿಡಿಯೋಗಳನ್ನ ಮಾಡುವ ಮೂಲಕ ಯಾರ ಪರನೋ ಯಾರ ವಿರೋಧನೋ ಒಂದಿಷ್ಟು ಮಾಡ್ತಾ ಇದ್ದಾರಲ್ಲ.
ಎಸ್. ಹೌದು ಹೌದು.
ಸೊ ಎಲ್ಲಾ ಸಾಕ್ಷಿಗಳನ್ನ ಇದ್ರೆ SIT ಅಧಿಕಾರಿಗಳಿಗೆ ದೊರಕಿಸಿ, ಇಷ್ಟೊಂದು ಶವಗಳು ಸಿಕ್ಕಿದೆ, ಇಷ್ಟೊಂದು ಅಸಹಜ ಶವಗಳು ನಿಮ್ಮ ಹತ್ರ ಇದಾವೆ, ಲಿಸ್ಟ್ ಇದೆ, ಹಂಗೆ ಲಿಸ್ಟ್ ಇದೆ, ಗ್ರಾಮ ಪಂಚಾಯತಿ ಲಿಸ್ಟ್ ಇದೆ ಅಂತಂದಾಗ ಎಲ್ಲವೂ ಕೂಡ SIT ಅಧಿಕಾರಿಗಳಿಗೆ ನಾಳೆ ಒಪ್ಪಿಸಿ ಏನಾಗಿದೆ, ಏನ್ ಕತೆ, ಅಲ್ಲಿ ನ್ಯಾಯ ಸಿಗುವಂತ ಕೆಲಸ ಆಗುತ್ತೆ.
ಹೌದು
ಅದನ್ನ ಬಿಟ್ಬಿಟ್ಟು ಬೇರೆ ರೀತಿಯಾದಂತ ತಿರುವನ್ನ ಪಡ್ಕೊಳ್ತಾ ಇದೆ.
ಹೌದು ಹೌದು ಹೌದು.
ಸೊ ಈ ಕೇಸು ಎಲ್ಲಿಂದ ಎಲ್ಲಿ ಹೋಗಿ ಎಲ್ಲಿಂದ ಎಲ್ಲಿ ಬರ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಜನಗಳಿಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಮೊದಲಿಗೆ ಬಹಳ ಕ್ಯೂರಿಯಾಸಿಟಿ ಇತ್ತು ಈ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಾಗ.
ಹೌದು.
ಅಸ್ಥಿ ಪಂಜರ ಸಿಕ್ಕೇ ಬಿಡುತ್ರಿ, ಅಲ್ಲಿ ಆಗಿರುವಂತ ಅನ್ಯಾಯ ಎಲ್ಲರಿಗೂ ಕೂಡ ಒಂದಿಷ್ಟು ನ್ಯಾಯ ದೊರಕಿಸ್ಕೊಡ ಕಾಯ್ತಾ ಇದ್ರು.
ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು, ಏನಾಗುತ್ತೆ ಈ ಒಂದು ಪ್ರಕರಣ, ಎಲ್ಲಿಗೆ ಹೋಗಿ ನಿಲ್ಲತ್ತೆ.
ಹೌದು
ಈಗ SIT ಅಧಿಕಾರಿಗಳು ಕೂಡ ಕುಲಂಕುಷವಾಗಿ ತನಿಖೆಯನ್ನ ನಡೆಸ್ತಿದ್ದಾರೆ. ಸೊ ಈಗ ಇಷ್ಟು ದಿನ ಏನ್ ತನಿಖೆ ನಡೆಸಿದ್ರು ಅವೆಲ್ಲವನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ.
ಹೌದು ಹೌದು.
ಒಂದು ಚಾರ್ಜ್ ಶೀಟ್ ಅನ್ನ ಕೂಡ ಈಗ ರೆಡಿ ಮಾಡ್ಕೊಂಡಿದ್ದಾರೆ. ಅದನ್ನ ಈ ಒಂದು ತಿಂಗಳ ಹಂತದಲ್ಲಿ ಸಲ್ಲಿಸುವಂತಹ ಕಾರ್ಯ ಆಗುತ್ತೆ. ಈಗಾಗಲೇ ಸರ್ಕಾರ ಕೂಡ ಸೂಚನೆ ಕೊಟ್ಟಿದೆ.
ಎಸ್,
ಸೊ ಮತ್ತೆ ಏನನ್ನ ಹೇಳಿಕೆಗಳನ್ನ ಕೊಡ್ತಾರೆ ಅವನು ಕೂಡ ಈಗ ದಾಖಲಿಸುವಂತಹ ಪ್ರಯತ್ನ ಆಗುತ್ತೆ ನಾಳೆ.
ಹೌದು.
ಸೊ ನಾಳೆ ಕೂಡ ಈಗ ಹಾಜರಾಗಬೇಕು ಅಂತ ಹೇಳಿದ್ದಾರೆ ಬೆಳಗ್ಗೆ.
ಎಸ್, ಈಗ ನಾಳೆಗೆ ವಿಚಾರಣೆ ಕರೀತಾ ಇದ್ದ ಅಂತಂದ್ರೆ ಯಾವ್ಯಾವ ವಿಚಾರಣೆಗಳನ್ನ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಬಹುದು ಅನ್ನೋದು ಕೂಡ ಉಲ್ಲೇಖವನ್ನ ಮಾಡಿದಾರಂತೆ.
ಹೌದು ಹೌದು. ಏನೇನು ಸಿದ್ಧ ಮಾಡ್ಕೊಂಡಿದ್ದಾರೆ ಪ್ರಶ್ನೆಗಳನ್ನ ಅನ್ನೋದನ್ನ.
ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಅಪ್ಡೇಟ್ ಇದೆ.
ಎಸ್, ಬುರುಡೆ ಷಡ್ಯಂತ್ರ ನಾಲ್ವರಿಗೆ SIT ಅಧಿಕಾರಿಗಳು ನೋಟಿಸ್ ಅನ್ನ ಸರ್ವ್ ಮಾಡಿದ್ದಾರೆ. 10 ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ SIT ಅಧಿಕಾರಿಗಳು. ಹಾಗಾದ್ರೆ ಹೇಳಿದ್ದೇನು? ಬುರುಡೆ ಷಡ್ಯಂತ್ರದ ವಿಚಾರಣೆ ನಡೆಸುತ್ತಾ SIT ಕೊಟ್ಟಿರುವಂತಹ ನೋಟಿಸ್ ನಲ್ಲಿ ಹಾಗಾದ್ರೆ ಏನೇನಿದೆ? ಈ ಬಾರಿ ಷಡ್ಯಂತ್ರದ ಸತ್ಯ ಏನಾದ್ರೂ ಬಯಲಾಗುತ್ತಾ ಅಥವಾ ಕೇಸನ್ನ ಕ್ಲೋಸ್ ಮಾಡುವಂತಹ ಪ್ರಯತ್ನನ? ನಾನಾ ಹಂತದಲ್ಲಿ Dharmasthala case ತನಿಖೆ ಆಗ್ತಾ ಇದೆ. ನಿಜಕ್ಕೂ ಈ ಬುರುಡೆ ಷಡ್ಯಂತ್ರ ಯಾರೆಲ್ಲ ರೂಪಿಸಿದ್ರು, ಮೇನ್ ಪಾತ್ರಧಾರಿಗಳು, ಇವರೆಲ್ಲರಿಗೂ ಕೂಡ SIT ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿದ್ದಾರೆ.
ಎಸ್, ಹೌದು
ಸೊ 10 ಎಚ್ಚರಿಕೆಯನ್ನ ಕೊಟ್ಟಿದ್ದಾರಂತೆ.
ಹೌದು, ಎಸ್ ಎಸ್,
ಹಾಗಾದ್ರೆ SIT ಅಧಿಕಾರಿಗಳು ಹೇಳಿದ್ದೇನು? ಒಂದ್ ವೇಳೆ ಏನಾದ್ರೂ ತನಿಖೆ ಇಲ್ಲಿಗೆ ಮುಗಿಯುತ್ತಾ?
ಹ್ಮ್ ಹ್ಮ್
ಯಾಕಂದ್ರೆ ನಾಳೆ ಅವ್ರು ಕೊಡುವಂತಹ ಹೇಳಿಕೆಗಳು ಬಹಳ ಮಹತ್ವವನ್ನ ಪಡೆಯುತ್ತೆ.
ಹೌದು, ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ.
ಹೌದು.
ಯಾಕೆ ಅಂತಂದ್ರೆ 4 ಜನ ಹೇಳಿಕೆ ಮೇಲೆ ಒಂದು ಕಡೆ Dharmasthala case ನಿಂತಿದೆ ಅನ್ನುವಂಥ ಲೆಕ್ಕಾಚಾರ ಇದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅನ್ನುವಂಥ ರೀತಿಯಾಗಿ ಸೆಂಟ್ರಲ್ಲಿ ಧರ್ಮಸ್ಥಳ ಇದ್ದ ಹಾಗೆ.
ಹೌದು. ಹ್ಮ್
ಯಾಕೆ ಅಂತಂದ್ರೆ ಈ 4 ಜನರ ಸುತ್ತದಲ್ಲೂ ಕೂಡ ಯಾವ ರೀತಿಯಾದಂಥ ಒಂದಿಷ್ಟು ಮಾಹಿತಿಯನ್ನ ಬರ್ಬೋದು ನೋಡಿ. 10 ಎಚ್ಚರಿಕೆ ಕೊಟ್ಟು SIT ಹೇಳಿದ್ದೇನು ಹಾಗಾದ್ರೆ ಪ್ರಮುಖವಾಗಿ SIT ಕೊಟ್ಟಿರುವ ನೋಟಿಸ್ನಲ್ಲಿ ಏನೇನಿದೆ ಅಂತ ನಾವು ಒಂದ್ ಕಡೆ ಗಮನಿಸ್ತಾ ಹೋದಾಗ ಈ ಷಡ್ಯಂತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಇವರ ಮೇಲೆ ಬಂದಿರುವಂತಹ ಒಂದಿಷ್ಟು ಆರೋಪಗಳಾಗಿರ್ಬೋದು, ಅವೆಲ್ಲವೂ ಕೂಡ ಸಾಬೀತು ಮಾಡ್ಕೊಳ್ಬೇಕಾಗಿರುವಂಥದ್ದು ಇವರಿಗೆ.
ಹೌದು ಹೌದು ಹೌದು. ಎಸ್,
ಸೊ ಹಾಗಾಗಿ ಒಂದು ಕಡೆ ಇವರ ವಿಚಾರಣೆಯನ್ನ ಮಾಡಿಬಿಟ್ಟು ಇಲ್ಲೇ ಕೇಸನ್ನ ಒಂದ್ ಕಡೆ ಕ್ಲೋಸ್ ಮಾಡ್ಬಿಡ್ತಾರಾ ಹಾಗಾದ್ರೆ? ಈ ರೀತಿಯಾದಂತ ಒಂದಿಷ್ಟು ಅನುಮಾನ ಸಹಜವಾಗಿ ಮೂಡ್ತಾ ಇದೆ.
ಯಾಕಂತಂದ್ರೆ ಅವ್ರಿಗೂ ಸಾಕಾಗಿ ಹೋಗ್ಬಿಟ್ಟಿದೆ, ಆರೋಪಿಗಳು ಯಾರು ಸಿಗ್ತಾ ಇಲ್ಲ.
ಯಾರು ಏನ್ ಕತೆ?
ಹಾ,
ಯಾಕಂದ್ರೆ ಅಲ್ಲಿರುವಂತ ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡಿ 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 ಎಲ್ಲಿ ಹೋದ್ರೂ ಕೂಡ ಸುತ್ತಮುತ್ತ ಎಲ್ಲಿಯೂ ಕೂಡ ಹಾ
ಬರೀ ಗೊಂದಲದ ಹೇಳಿಕೆಗಳನ್ನೇ ಕೊಡ್ತಾ ಬರ್ತಾ ಇದ್ದಾರೆ. ಸೊ ಈಗ ಇಷ್ಟ ದಿನ ಏನ್ ಹೇಳಿಕೆಗಳನ್ನ ಕೊಟ್ರು, ನಾಳೆ ಮತ್ತೆ ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾರೆ ಅನ್ನೋದೇ ನಿಜಕ್ಕೂ ಕುತೂಹಲ.
ಹೌದು ಹೌದು,
ಸೊ ನಾನಾ ಹಂತದಲ್ಲಿ Dharmasthala case ತನಿಖೆ ಆಗ್ತಾ ಇದೆ, ಎಲ್ಲರೂ ಕೂಡ ಈಗ ಕರೆದು ಕರೆದು ವಿಚಾರಣೆ ಮಾಡ್ತಿದ್ದಾರೆ.
ಎಸ್,
ಸೊ ಇವ್ರು ನಾಳೆ ಏನ್ ಹೇಳಿಕೆಗಳನ್ನ ಕೊಡ್ತಾರೆ ಅನ್ನೋದು, ಅದು 4 ಜನರ ಒಟ್ಟಿಗೆ ವಿಚಾರಣೆ ಆಗುತ್ತೆ, ನಾವು ಮುಖಾಮುಖಿಯಾಗಿ ಕೂಡಿಸ್ಕೊಂಡು ಆ ವಿಚಾರಣೆ ಮಾಡ್ಬೋದು ಅಂತ ಅನಿಸ್ತಾ ಇದೆ ಎಲ್ಲೊಂದ್ ಕಡೆ.
ಆಗತ್ತೆ. ಹೌದು. ಸೊ ಈಗ ಮತ್ತೊಂದಿಷ್ಟು ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಾವು ಗಮನಿಸ್ತಾ ಹೋದಾಗ ನೋಡಿ, ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಸಿಗ್ತಾ
ಹ್ಮ್.